ಪ್ರಭು ನಿನ್ನ ಧ್ಯಾನ ಮನಕಾನಂದ. ಆಲಿಸಿ ಬೇಡುವೆ ಪರಮಾನಂದ, ಆಲಿಸಿ ಬೇಡುವೆ ಪರಮಾನಂದ, ಪ್ರಭು ನಿನ್ನ ಧ್ಯಾನ ಮನಕಾನಂದ, ಪ್ರಭು ನಿನ್ನ ಧ್ಯಾನ ಮನಕಾನಂದ. ಆಲಿಸಿ ಬೇಡುವೆ ಪರಮಾನಂದ, ಆಲಿಸಿ ಬೇಡುವೆ ಪರಮಾನಂದ, ಪ್ರಭು ನಿನ್ನ ಧ್ಯಾನ ಮನಗಾನಂದ, ಪ್ರಭು ನಿನ್ನ ಧ್ಯಾನ ಮನಗಾನಂದ. ಆಲಿಸಿ ಬೇಡುವೆ ಪರಮಾನಂದ, ಆಲಿಸಿ ಬೇಡುವೆ ಪರಮಾನಂದ, ಪ್ರಭು ನಿನ್ನ ಧ್ಯಾನ ಮನಗಾನಂದ, ಪ್ರಭು ನಿನ್ನ ಧ್ಯಾನ ಮನಗಾನಂದ. ಕರುಣಿಸು ಭಾಗ್ಯ ಸುಖ ಸಂತತಿಯ, ಕರುಣಿಸು ಭಾಗ್ಯ ಸುಖ ಸಂತತಿಯ, ಕರಜೋಡಿಸಿನ ಬೇಡುವೆ ದೇವಾ, ಕರಜೋಡಿಸಿನ ಬೇಡುವೆ ದೇವಾ, ಕರುಣಾ ಭವತಿ ಸೇವಾ ಮನ, ಕರುಣಾ ಭವತಿ ಸೇವಾ ಮನ, ಆಲಿಸಿ ಬೇಡುವೆ ಪರಮಾನಂದ, ಪ್ರಭು ನಿನ್ನ ಧ್ಯಾನ ಮನಗಾನಂದ, ಪ್ರಭು ನಿನ್ನ ಧ್ಯಾನ ಮನಕಾನಂದ. ಆಲಿಸಿ ಬೇಡುವೆ ಪರಮಾನಂದ, ಆಲಿಸಿ ಬೇಡುವೆ ಪರಮಾನಂದ, ಪ್ರಭು ನಿನ್ನ ಧ್ಯಾನ ಮನಕಾನಂದ, ಪ್ರಭು ನಿನ್ನ ಧ್ಯಾನ ಮನಕಾನಂದ ಮನಕಾನಂದ. ಹೇ ದೇವ, ಮಾಲಿನ್ಯದ ಮಾನರಕ್ಷಕ ನೀನಲ್ಲ ಎಂದೆಂದು ಹದಿನೆಂಟು ವರ್ಷಗಳು ತುಂಬಿದರು ಮನವಿನೊಡಗೂಡಿ ಬಾಳುವ ಭಾಗ್ಯವನ್ನು ಕರುಣಿಸುತ್ತಾ ನೀನುವೆ. ಮನೆಯಲ್ಲಿದ್ದದ್ದು ಇಲ್ಲದ್ದು ಹೋಗಿ ಏನು ಗೊತ್ತು ಎನ್ನುವಂತೆ ಇಂದಿನ ಪದವೀಧರ ಅನೇಕರು ದೀನದಲಿತರ ಬಾಲ ನರೆಯದೆ ನೀರ ಹನಿಗಾಗಿ ಬಾಯಿ ತೆರೆದ ಕುಳಿತ ಜಾತಕ ಪಕ್ಷಿಯಂತೆ ವರದಕ್ಷಿಣೆ ಎಂಬ ಐದು ಅಕ್ಷರಗಳನ್ನು ಪಡಿಸುತ್ತಾ ಪದವೀಧರೆಂಬ ಪಲ್ಲಂಗದ ಮೇಲೆ ಕೊಡಿಸಿದ್ದಾರೆ. ಜನ್ಮ ನನಗೆ ಕಣ್ಣುಗಳನ್ನು ಕೊಟ್ಟು ನೃಪತರಿಗೆ ಪುತ್ರ ಸಂತಾನ ಕೊಟ್ಟು ನಿರಾಕುರಿಯಿಂದ ಬಾಡಿ ಹೋಗುತ್ತಿರುವ ನನ್ನ ಜೀವನ ತೆಗೆದು ವರನೆಂಬ ಅಸ್ಥಿರದ ಮರವನ್ನು ತೊಡಗಿಸಿಕೊಟ್ಟು ನನ್ನ ಹರಿಕೆಯ ಸುದಿನವನ್ನು ಉಳಿಸಿ ನನ್ನ ಬಾಲಬಡಿದು ದಾಡುವುದನ್ನು ಮಾಡು ತಂದೆ.
ಧನ್ಯ ಧನ್ಯ ಸೋದರಿ, ಏಳಮ್ಮ ತಂಗಿ. ತಂಗಿ, ಭಕ್ತಿಯಲ್ಲಿಯೂ ಜ್ಞಾನದಲ್ಲಿಯೂ ಲೀನಳಾಗಿರುವಾಗ ನಿನ್ನ ತಲೆಯ ಮೇಲೆ ವರದ ಹಸ್ತವನ್ನಿಟ್ಟು ಹೋದನಮ್ಮ ಲೋಕನಾಯಕ.
ಅಣ್ಣ
ತಂಗಿ, ಇವತ್ತಿನ ದಿವಸ ಮಾ ಸುದಿನವಾದ ದೀಪಾವಳಿ ಹಬ್ಬ.
ಅಣ್ಣ
ನಿನ್ನ ಅಣ್ಣನಿಗೆ ಮಂಗಳಾರತಿಯನ್ನು ಮಾಡಿ ಮಂಗಲ ಕಾಣಿಕೆಯನ್ನು ಸ್ವೀಕರಿಸಮ್ಮ.
ಆಗಲಿ ಅಣ್ಣ. ಇವತ್ತಿನ ದಿವಸ ಮಹಾ ಸುದಿನವಾದ ದೀಪಾವಳಿ ಹಬ್ಬ. ನನ್ನಣ್ಣನಿಗೆ ಮಂಗಳಾರತಿಯನ್ನು ಮಾಡಿ ಈ ಮಂಗಳ ಕಾಣಿಕೆಯನ್ನು ಸ್ವೀಕರಿಸುವೆ. ಕುಳಿತುಕೊಳ್ಳಣ್ಣ.
ಆಗಲಿ ಅಮ್ಮ ತಂಗಿ.
ಸೋದರ ಸೋದರಿ ಐಕ್ಯದಿ ಬೆಳಗಲಿ, ಸೋದರ ಸೋದರಿ ಐಕ್ಯದಿ ಬೆಳಗಲಿ, ಎಂದು ಮರೆಯದ ದೀಪಾವಳಿಯು, ಎಂದು ಮರೆಯದ ದೀಪಾವಳಿಯು, ಆರತಿ ಬೆಳಗುವೆ ಅಣ್ಣ ನನ್ನಣ್ಣ, ಅಣ್ಣ ನನ್ನ ಚಿಕ್ಕ ತಂಗಿಯ ಮರೆಯಬೇಡ, ಅಣ್ಣ ನನ್ನ ಚಿಕ್ಕ ತಂಗಿಯ ಮರೆಯಬೇಡ.
ಸೋದರ ಸೋದರಿ ಐಕ್ಯದಿ ಬೆಳಗಲಿ, ಸೋದರ ಸೋದರಿ ಐಕ್ಯದಿ ಬೆಳಗಲಿ, ಎಂದು ಮರೆಯದ ದೀಪಾವಳಿಯೋ, ಎಂದು ಮರೆಯದ ದೀಪಾವಳಿಯೋ. ವರುಷಕ್ಕೆ ಬರುವುದು ಹರುಷ ದಿನವಿದು, ವರುಷಕ್ಕೆ ಬರುವುದು ಹರುಷ ದಿನವಿದು, ಮುತ್ತಿನ ಆರತಿ ಬೆಳಗುವೆ ನನ್ನ, ಮುತ್ತಿನ ಆರತಿ ಬೆಳಗುವೆ ನನ್ನ, ಆರತಿ ಬೆಳಗುವೆ.
ವರುಷಕ್ಕೆ ಬರುವುದು ಹರುಷ ದಿನವಿದು, ವರುಷಕ್ಕೆ ಬರುವುದು ಹರುಷ ದಿನವಿದು, ಮುತ್ತಿನ ಆರತಿ ಬೆಳಗುವೆ ನನ್ನ, ಮುತ್ತಿನ ಆರತಿ ಬೆಳಗುವೆ ನನ್ನ, ಆರತಿ ಬೆಳಗುವೆ. ಅಣ್ಣ ತಂದಿರುವ ರಕ್ಷಾಬಂಧನ, ಅಣ್ಣ ತಂದಿರುವ ರಕ್ಷಾಬಂಧನ, ಆನಂದದಲ್ಲಿ ನಾ ಕಟ್ಟುವೆ ನನ್ನ, ಆನಂದದಲ್ಲಿ ನಾ ಕಟ್ಟುವೆ ನನ್ನ, ಆರತಿ ಬೆಳಗುವೆ.
ಆನಂದದ ದಿನ ಸ್ವೀಕರಿಸುವೆನ ಆರತಿ ಬೆಳಗುವೆ
ತಂಗಿ, ಈ ಕಾಣಿಕೆಯನ್ನು ಸ್ವೀಕರಿಸಮ್ಮ.
ಆಗಲಿ ಅಣ್ಣ. ಹೇಳು ಅಣ್ಣ. ಅಣ್ಣ,
ಏನಮ್ಮ ತಂಗಿ?
ಇವತ್ತಿನ ದಿವಸ ಮಾ ಸುದಿನ ದಿವಸ, ದೀಪಾವಳಿ ಹಬ್ಬ. ನಡಿ ಅಣ್ಣ, ಅಡಿಗೆ ಎಲ್ಲವೂ ಸಿದ್ಧವಿದೆ, ಊಟಕ್ಕೆ ನಡಿ ಅಣ್ಣ.
ಆಗಲೇ ನಡೆಯಮ್ಮ ತಂಗಿ. ಬೇಗ ಬೇಗ ಊಟವನ್ನು ಮುಗಿಸಿಕೊಂಡು ಸೋದರ ಮಾವರಾದ ಬಸವರಾಜರ ಊರಿಗೆ ಹೋಗಬೇಕಾಗಿದೆ. ಬೇಗ ಬೇಗ ನಡೆಯಮ್ಮ.
ಕರ್ನಾಟಕಕ್ಕೆ ಶ್ರೀ ಜಗದ್ಗುರುಗಳ ಮಂಗಲ ಆಶೀರ್ವಾದ. ಸ್ವಾತಂತ್ರ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿ ಭಾರತ ಮಾತೆಗೆ ದೀಪೋತ್ಸವಗಳು ಜರುಗಿದವು.
ಮುಗಿಯದೆ ನಿಮ್ಮ ಪ್ರಾಣ ಮನೆಗೆ ಮಾರುಕಟ್ಟೆಯಲ್ಲಿ ಹೊರಟವರಲ್ಲ. ಮನೆ ಕೆಲಸವಿದ್ದರಲ್ವೇ ನಿಮಗೆ ಪೇಪರ್ ಒಂದೇ ಮುಖ್ಯ ಕೆಲಸ.
ಏ ಏ ನನಗೇನು ಮಾಡುತ್ತೆ ಪಾಪ, ಮನೆ ಚಿಂತೆ ನಿನಗೊಬ್ಬಳಿಗೆ ಮೀಸಲವಾಗಿದೆ, ನನಗೆಲ್ಲ ಗೊತ್ತಿದೆ.
ಸುಮ್ಮನೆ ಆ ನಾಟಕ ಈ ನಾಟಕ ಅಂತ ಕುಳಿತಿರುವ್ರಿ. ಸದ್ಯ ಮನೆತನ ನೋಡಲು ಬರವರಿದ್ದಾರೆ.
ಮಾಯ್ಕನಿ
ಸದ್ಯ ಮನೆತನ ನೋಡಲು ಬರವರಿದ್ದಾರೆ.
ಕಲಾ ಪ್ರಯತ್ನ ನಮ್ಮದಾದರೂ ದೈವ ಸಂಕಲ್ಪ ಬೇಡವೇನೆ? ನನಗೂ ಅದರ ಅರಿವು ಇದೆ. ಬರಲಿ, ಅವರವರ ಭಾಗ್ಯದಲ್ಲಿ ಇದ್ದಂತೆ ಆಗಲಿ.
ನೀವೆಲ್ಲ ಬೆಂಕಿ ಬಾಯಿ ಜನ.
ಹುಡುಗಿಯನ್ನು ಕರೆದುಕೊಂಡು ಬರೋರಂತೆ ಮೊನ್ನೆ ನಮ್ಮ ಊರವರು ಬರುವ ಮುಂದೆ ಎಲ್ಲವನ್ನು ಹೇಳಿ ಕಳಿಸಿದ್ದಾರೆ. ಕನ್ಯಾ ಕೊಡಲು ಒಪ್ಪಿದ್ದಾರೆ. ಆದರೆ
ಆದರೆ ಪದವಿಲ್ಲದ ಪಲ್ಲವೇ ಮುಗಿಸಿದಂತೆ ಆಯ್ತಲ್ಲ.
ಅಪರ ಅಪರ ನಿಮಗೆ ಕೇಳ್ಕೊತ ಬಂದಾರ್ರಿ. ಬಾ ಮಲ್ಕಪ್ಪ, ಅವರನ್ನು ಒಳಗೆ ಕರೆದುಕೊಂಡು ಬಾ. ಆಗಲ್ರಪ್ಪ. ಬನ್ನಿ ಬನ್ನಿ, ನಮಸ್ಕಾರ, ಕುಳಿತುಕೊಳ್ಳಿ.
ನಮಸ್ಕಾರ ನಮಸ್ಕಾರ.
ನಿನ್ನೆ ನಿಮ್ಮ ವಾಹನ ಬಂದಿತ್ತು, ಗಾಡಿ ಎಷ್ಟು ಲೇಟ್ ಆಯಿತು?
ಅದೇನೋ ಮಾಲ್ ಟ್ರೇನು ಹಳೆ ತಪ್ಪಿತ್ತಂತ್ರಿ, ಅದಕ್ಕ ಮೂರ್ ತಾಸು ಲೇಟ್ ಆತ್ ನೋಡ್ರಿ.
ಮಾಲ ಅಲ್ಲೇ ನಿಂತೇನಮ್ಮ. ಕಲಾ ಕರೆದುಕೊಳ್ಳೇ ನಿನ್ನ ಸೊಸೆಯನ್ನು. ನೋಡು, ಚೆನ್ನಾಗಿ ನೋಡು. ಮತ್ತೇನು ಲಿಂಗರಾಜರೇ, ಎಲ್ಲವೂ ಕ್ಷೇಮವೇ? ಈ ಸಲದ ವ್ಯಾಪಾರವು ಹೇಗಿದೆ?
ಎಲ್ಲವೂ ಕ್ಷೇಮ. ಮಾಲಾ, ನಮಸ್ಕಾರ ಮಾಡಮ್ಮ. ಏನ್ರಿ ಈ ಸಲದ ವ್ಯಾಪಾರ? ವ್ಯಾಪಾರ ಮಾಡೋರು ನಾವಾದ್ರೆ ಬಂದ ಲಾಭವನ್ನು ತಿನ್ನಲು ಹೊಟ್ಟೆ ಇರುವರಲ್ಲ ಲಂಚ ಪಿಶಾಚಿಗಳು.
ಎಲ್ಲವೂ ಹೀಗಿದೆ. ದುಡೆಯುವನೊಬ್ಬ, ಪಡೆಯುವನೊಬ್ಬ. ದಿನ ದಿನಕ್ಕೆ ಇಪ್ಪತ್ತೆಂಟು ಟ್ಯಾಕ್ಸ್ ಬರ್ತವೆ ಲಿಂಗರಾಜರೇ.
ಏ ಛೇ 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 ಛೇ, ಟ್ಯಾಕ್ಸ್ ಅಂತೂ ಏನು ಮಾತಾಡಲ್ಲ ಬಿಡ್ರಿ. ಬೆಂಡಿ ಬೆಂಡೆಕಾಯಿ ತಗೊಂಡ್ರು ಟ್ಯಾಕ್ಸ್, ಬದ್ನೆಕಾಯಿ ತಗೊಂಡ್ರು ಟ್ಯಾಕ್ಸ್, ಮುಗಿದು ಹೋಗೈತ್ರಿ ಟ್ಯಾಕ್ಸ್.
ಚೆನ್ನಾಗಿ ನಡೆದಿರುವುದೇ?
ಇಲ್ಲ, ಅವ್ವ ಅಪ್ಪ ಶಾಲೆ ಬಿಡಿಸಿ ಅಂಗಡಿ ಮನೆ ವ್ಯಾಪಾರ ಮಾಡ್ಕೊಳ್ಳಲು ಹಚ್ಚಿದ್ದಾರೆ.
ತಿಳಿಯಬಹುದು ಲಿಂಗರಾಜರೇ.
ಅದನ್ನ ಮಾನ್ಯ ನಮ್ಮ ಊರಾರ ಮುಂದೆ ಒಬ್ಬರ ಮುಂದೆ ಹೇಳಿ ಕಳ್ಸಿನಕ್ರಿ.
ರಾಜಕುಮಾರನನ್ನು ನಿಮ್ಮ ಮಗಳನಿಗೆ ನಿಮ್ಮ ಮಗಳನ್ನು ರಾಜಕುಮಾರನಿಗೆ ತೆಗೆದುಕೊಳ್ಳುವುದು ನಿರ್ಧರಿಸಿದ್ದೇವೆ.
ಇರಬಹುದ್ರಿ ಕಲಾವತಿ ಅವ್ರ, ಆದ್ರ ನಮ್ಮ ಅಭಿಪ್ರಾಯ ಬೇಕಲ್ರಿ.
ಹಾಗಿದ್ದರನೇ ಹಾಗಿದ್ದರನೇ ಮುಂದಿನ ವಿಚಾರ ಮಾಡ್ರಿ. ಇಲ್ಲದಿದ್ದರೆ ಈ ಮನೆಯಲ್ಲಿ ನೀವು ಕಾಲು ನಿಮ್ಮ ಕನ್ಯಾ ಕಾಲಿಡಕೂಡದು.
ಬಸವರಾಜರೇ, ಇದಕ್ಕೆ ತಮ್ಮ ಅಭಿಪ್ರಾಯವು ಇದೆ ಎಂದು ತಿಳಿಯಬಹುದೇ?
ಹಾಗೆ ಮಾಡೋದು ಅನಿವಾರ್ಯ ಲಿಂಗರಾಜರೇ, ಬೇರೆ ಏನು ಹೇಳಬೇಕಿಲ್ಲ. ನೋಡಿ, ವಿಚಾರ ಮಾಡಿ ನೋಡಿ, ಅವಳಿಗೆ ಒಪ್ಪುವುದಾದರೆ.
ಒಪ್ಪಲೇಬೇಕಾದ ಸಂದರ್ಭ ತೊಂದಟ್ಟಿದ ಮೇಲೆ ಯಾರೇನು ನಮಗಷ್ಟೇ. ತಮ್ಮೊಡನೆ ನಂಟಸ್ತಿಕೆ ಬೆಳೆಸಬೇಕೆಂಬ ಆಸೆ ಬಲವಾಗಿದ್ದಾಗ ಯಾರೇನು ಮಾಡುವುದು? ರಾಜಕುಮಾರ,
ಅವ್ವ ಅಪ್ಪ ಒಪ್ಪಿದ ಮೇಲೆ ನಾನೇನು ತೆಗೆದು ಹಾಕುವುದಿಲ್ಲ.
ಸಂತೋಷ, ಮುಂದಿನ ಏರ್ಪಾಡು ಮಾಡಿಕೊಳ್ಳಿ.
ಅಶೋಕನಿಗೊಂದು ಕನ್ಯಾ ನಿಶ್ಚಯವಾದರೆ ಇದೇ ವಾರದಲ್ಲಿ ಲಗ್ನ ಮಾಡಿಬಿಡೋಣ.
ಅಪ್ಪಾರ ಅಪ್ಪಾರ ಸುಧಾಕರ್ ಅಪ್ಪಾರ್ ಬಂದ್ರಿ.
ಹಾ, ಸುಧಾಕರ್ ಬಂದನೆ, ಸಂತೋಷ.
ಹೌದ್ರಿ, ಅವರೇ ಬಂದಾರ್ರಿ.
ಒಳಗೆ ಕರೆದುಕೊಂಡು ಬಾ.
ಆಯ್ತು.
ನಮಸ್ಕಾರ ಮಾಮ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಬನ್ನಿ ಬನ್ನಿ ಲಿಂಗರಾಜರೇ. ಇವರು ನನ್ನ ತಂಗಿಯ ಮಕ್ಕಳು, ತಾಯಿ ಇಲ್ಲ ತಬ್ಬಲಿಗಳು.
ಓಹೋ, ಸರಿಯಾದ ಸನ್ನಿವೇಶಕ್ಕೆ ಬಂದ್ರಲ್ಲ.
ನೀಲ, ನೋಡೇ ನನ್ನ ತಂಗಿನನ್ನು. ರಾಜಕುಮಾರನಿಗೆ ಈಗ ನಿಶ್ಚಯವಾಯಿತು.
ಅತ್ತೆ, ನನ್ನ ತಂಗಿಯನ್ನು ನಾನು ನೋಡಬೇಕೆ? ಭಾಗ್ಯದ ಲಕ್ಷ್ಮಿ ಬಂದ ಹಾಗೆ.
ಸುಧಾಕರ್, ನೀಲಾವತಿಯನ್ನು ಎಲ್ಲಿಗಾದರೂ ಕೊಟ್ಟಿರುವಿರಾ?
ಇದರ ಭಾರ ಮಾವನವರಿಗಿದೆ. ಹಿರಿಯರು ಇರುವಾಗ ನಾವೇಕೆ ಹೆಣಗಬೇಕು ಲಿಂಗರಾಜರೇ?
ನಿಜ ನಿಜ, ಇದೊಂದು ನಮ್ಮ ಕರ್ತವ್ಯ ಲಿಂಗರಾಜರೇ.
ಓಹೋ, ಅಶೋಕನು ಬಂದ ಬಿಟ್ಟನಲ್ಲ. ಈ ದಿನ ಶುಭ ಮುಹೂರ್ತ. ನಿಮ್ಮ ಮನೆಯನ್ನು ಗುತ್ತಿಗೆ ಹಿಡದಂತೆ ಕಾಣುತ್ತಿದೆ. ಬೆಣ್ಣೆಯ ಕೈಯಲ್ಲಿರುವಾಗ ತುಪ್ಪಕ್ಕೆ ಬೇರೆ ಹುಡುಕುವ ಶ್ರಮವ್ಯಾಕೆ ಕಲಾವತಿ ಅವರೇ?
ಅಶೋಕ, ನಿನಗೆ ನೀಲಾವತಿಯನ್ನು ಮದುವೆ ಮಾಡಬೇಕೆಂಬ ನಮ್ಮೆಲ್ಲರ ವಿಚಾರ.
ನಿಮ್ಮೆಲ್ಲರ ನಿರ್ಧಾರವೇ ನನಗೆ ಮಾನ್ಯವಪ್ಪ.
ಸುಧಾಕರ್, ನಿನಗೆ ಒಪ್ಪಿಗೆ?
ಕುರುಡನು ಕಣ್ಣಿಗಾಗಿ ಅಲಿಯುತ್ತಿರುವಾಗ ಕುರುಡನು ಕಣ್ಣಿಗಾಗಿ ಅಲಿಯುತ್ತಿರುವಾಗ ಕಣ್ಣಿನ ವರಫಲ ನೀಡುವ ತಮ್ಮ ಮಾತಿಗೆ ಎದುರೇನು ಮಾಮ, ಎದುರೇನು?
ಎಷ್ಟು ಸೊಗಸಾಗಿ ಹೇಳುತ್ತಾನೆ ನೋಡು. ತುತ್ತು ಕೂಳು ಕಾಣದೆ ಮಿನಕ ದೀಪದಲ್ಲಿ ಕಾಲ ಕಳೆದಿರುವಾಗ ಸಿರಿಯ ಸಾಗರನ್ನು ಕಂಡು ತಿರಸ್ಕರಿಸಿ ಹೋಗಬೇಕೆಂದಿದ್ದಾನೆ ಪುಣ್ಯಾತ್ಮ. ತುಂಬಿದ ಮನೆಯನ್ನು ತಣ್ಣಗಿಟ್ಟು ಹೋಗಬೇಕೆಂದಿದ್ದಾನೆ.
ಇದಕ್ಕೆ ನನ್ನ ಸಮ್ಮತವೇ ಇಲ್ಲ.
ಏ ಏ ನಿನಗ್ಯಾವ ರೋಗ ತಗಲಿತಾವು?
ತೊಗಲರೇನು ಮಾಡುತ್ತದೆ? ಅಶೋಕನಿಗಾಗಿ ಸಾಲಿ ಕಲಿಸಿದ ಗಂಟ ಸುಧಾಕರ ತಾಯಿ ಕೊಟ್ಟು ಕಳಿಸಲಿಲ್ಲ. ಅರ್ಧ ಅರ್ಥ ವರದಕ್ಷಿಣೆ ಕೊಟ್ಟರನೇ ಸಾಧ್ಯ, ಇಲ್ಲವಾದರೆ ಸಾಧ್ಯವಿಲ್ಲ. ಇವರೊಡನೆ ನಂಟಸ್ತಿಕೆ ಗಳಿಸಬೇಕೆಂದರೆ ಕಾಗೆಯನ್ನು ಅರಮನೆ ಪಂಜರದಲ್ಲಿಟ್ಟು ಬಯಸಿದಂತೆ.
ಅತ್ತೆ, ಕೋಗಿಲಿಗೆ ಗುಡುಗಿಟ್ಟು ರಕ್ಷಿಸುವುದು ಕಾಗೆ ಎಂಬುದನ್ನು ಮಾತ್ರ ಮರೆಯಬೇಡ. ಪವಿತ್ರವಾದ ಪ್ರೇಮ ಸಂಬಂಧಕ್ಕೆ ಸಿರಿತನ ಬಡತನ ಕಾರಣವಲ್ಲ ಮಾತೆ, ಕಾರಣವಲ್ಲ.
ಸರಿ ಸರಿಕಿದವರು ಐವತ್ತು ಸಾವಿರ ಕೊಡಲು ಒಪ್ಪಿದಾಗ ನಿನಗೆ ಇಪ್ಪತ್ತು ಸಾವಿರ ಬಾಳವೇ?
ಇಪ್ಪತ್ತು ಸಾವಿರ
ಅತ್ತೆ, ನನ್ನ ತಂಗಿಯ ಭಾಗ್ಯಕ್ಕಿಂತ ನನಗೇನೂ ಇಲ್ಲವಮ್ಮ. ಆದರೆ ಎಲ್ಲವನ್ನು ಕಳೆದುಕೊಂಡಿದ್ದೇನೆ. ಇರುವುದೊಂದು ಮನೆಯನ್ನು ಮಾರಿದರೆ ಹತ್ತು ಸಾವಿರ ಬರಬಹುದು. ಅದನ್ನಾದರೂ ತಂದು ಕೊಡುತ್ತೇನೆ ಅತ್ತೆ, ತಂದು ಕೊಡುತ್ತೇನೆ.
ಸೋದರ ಸೊಸೆ ಎಂದಾಗ ಅಷ್ಟಾದರೂ ತಂದು ಕೊಡು. ಇದಕ್ಕೆಲ್ಲದಕ್ಕೂ ಒಪ್ಪಿಗೆ
ಒಪ್ಪಿಗೆ ಮಾ ಒಪ್ಪಿಗೆ.
ನೋಡು. ಅಕ್ಷತೆ ಕಾಲದಲ್ಲಿ ಹಣವನ್ನು ನನ್ನ ಕೈಯಲ್ಲಿ ತಂದು ಕೊಡಬೇಕು.
ಆಗಲೇ ಮಾ ನಿಮ್ಮ ಉಡಿಯಲ್ಲಿ ಹಾಕುತ್ತೇವೆ.
ಹ್ಮ್ ನಿಮ್ಮದೇನು ಅಭಿಪ್ರಾಯ? ಅಭಿಪ್ರಾಯ ಐವತ್ತು ಸಾವಿರ ಕೊಡಲು ಒಪ್ಪಿಗೆ?
ಏನ್ರಿ ಐವತ್ತು ಸಾವಿರ ಆದ್ರ ಬಾಳ ಆತತ್ರಿ. ಇದ ಲೆಕ್ಕ ಮತ್ ತೆಪ್ಪೆ ಕೇಳಕೈತಿರ್ಲ. ಏನೋ ಸಾಧ್ಯವಾದ್ರ ಒಂದ್ ಹತ್ತು ಇಪ್ಪತ್ತು ಸಾವಿರ ಕಮ್ಮಿ ಮಾಡ್ರಿ.
ಇದೇನು ಜೋಗ್ಯಾರ ವ್ಯಾಪಾರ ಅಂತ ಮಾಡಿದೇನು? ಐವತ್ ಐವತ್ತು ಸಾವಿರ ಕೊಡಲು ಒಪ್ಪಿದರೆ ಸರಿ, ಇಲ್ಲವಾದರೆ ನಾನು ಹೊರಟೆ.
ಕುಡ್ತೀವಿ ಹೋಗ್ರಿ, ಕುಡ್ತೀವ್ರಿ ನಡ್ರಿ. ಹಂಗ ಒಮ್ಮೆ ಬ್ರೇಕ್ ಇಲ್ದ ಗಾಡಿ ಹೊಂಟಾಗ ದಡ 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 ಹೊಂಟ ಬಿಟ್ರಲೇ. ಆಗಲೇ ಮಾ ಒಪ್ಪುತ್ತೇವೆ.
ಹ್ಮ್ ಆಗಲಿ, ಮದುವೆ ವಾರದಲ್ಲಿ ಮಾಡಿಬಿಡೋಣ. ನೋಡು, ಮದುವೆಯ ಪೂರ್ವದಲ್ಲಿ ಹಣವನ್ನು ನನ್ನ ಕೈಯಲ್ಲಿ ತಂದು ಕೊಡಬೇಕು. ಇದಕ್ಕೆಲ್ಲದಕ್ಕೂ ಒಪ್ಪಿಗೆ?
ನಿಮ್ಮ ಕೈಯಾಗ ಕೊಡ್ಬೇಕನ್ರಿ?
ಹಾ, ನನ್ನ ಕೈಯಾಗ ತಂದು ಕೊಡ್ಬೇಕು.
ಯಾಕ್ರಿ ಮುತ್ತರ ಕೈಯಾಗ ಕೊಟ್ರೆ ನಡೀತಿಲ್ಲನ್ರಿ?
ಅವ್ರಿಗೆ ತಿಳಿದ್ರೆ ಅವ್ರ
ಹಾ, ಪೇಸ್ರಿ ಕೀಲಿಕಾಯಿ ನಿಮ್ಮ ಕೈ ಐತೆ ಅಂದಾಗ ಆತ್ ಬಿಡ್ರಿ.
ಏ ಕೀಲಿಕ ನಮ್ಮ ಕೈಯಾಗ ಯಾವತ್ತೂ ಇರ್ತೈತ್ರ.
ಹಾ, ಅವ್ರದ್ದು ಒಂದ್ ಜರ ಲಘು ಆಡ್ದಂಗ ಐತ್ರಿ ಈಗ. ಆಯ್ತು ಹೇಳ್ರಿ, ನಿಮ್ಮ ಕೈಯಾಗ ಕೊಡ್ತೀವ್ರಿ.
ಹಾ, ಆದರೆ ಮದುವೆ ವಾರದಲ್ಲಿ ಮಾಡಿ ಮುಗಿಸೋಣಲ್ಲ.
ಛೇ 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 ಕಲಾವತಿ ಅವ್ರ ಹಂಗ್ಯಾಂಗ ಸಾಧ್ಯ ಐತ್ರಿ? ಮದುವೆ ಅಂದ್ರ ಸುಮ್ಮ ಐತೇನ್ರಿ? ಬೀಗರ್ನ ಬೀಜರ್ನ ಅಮೋಕ್ ತಮೋಕ್ ನೆರಿ ಹೊರಿ ಎಲ್ಲಾರ್ನು ಕರೆಸ್ಬೇಕಲ್ರಿ.
ಏನ್ರಿ ಎಷ್ಟು ಹುಚ್ಚದ್ರಿ ನೀವು?
ಯಾಕ್ರಿ?
ಹತ್ತು ಸಾವಿರ ಖರ್ಚು ಮಾಡಿದ್ರು ಮದುವೆನೇ ಅಂತಾರೆ, ಹತ್ತು ರೂಪಾಯಿ ಖರ್ಚು ಮಾಡಿದ್ರು ಮದುವೆನೇ ಅಂತಾರೆ.
ಆಯ್ ಹಿಂಗೈತೆ ನೀವು ನಮಗೆ ಗೊತ್ತೇ ಇರಲಿಲ್ಲ.
ಕನ್ಯಾ ಕೊಡೋರು ನೀವಿದ್ದರೆ ಸಾಕು.
ಒಳ್ಳೆ ಪ್ಲಾನ್ ಮತ್ತೆ. ಆ ಹಂಗಾದ್ರೆ ಇನ್ನೊಂದು ಕೆಲಸ ಮಾಡಿ.
ಅದ್ಯಾವ್ದು ಪಾತಮ್ಮ?
ಲಗ್ನವಾದ ಪೊರ ಮರುದಿನವೇ ಲಗ್ನ ಪತ್ರ ಮುಟ್ಟುವ ಹಾಗೆ ಮಾಡಿರಿ. ಅಂದರೆ ಬೀಗರಿಗೆ ಬಿಜ್ಜರಿಗೆ ತಿಳಿಸಿದಂತೆ ಆಗುತ್ತದೆ, ಮದುವೆ ಉಳಿತಾಯದಲ್ಲಿ ಆಗುತ್ತದೆ.
ನೀನು ಬಲು ಜಾಣನಿದೀಯಪ್ಪ. ನಿನಗ ಓಕೆ ನೌಕರಿ ಸಿಗ್ಬೇಕಾಗಿತ್ತು. ಏನೋ ಸರ್ಕಾರದವ್ರ ಕಣ್ಣಿಗೆ ಬಿದ್ದಂತೆ ಕಾಣುವುದಿಲ್ಲ ನೋಡು. ನಮ್ಮ ಮನೆ ಅಡಿಗೆ ಮನೆ ಕೆಲಸ ಕೊಡ್ತೀವಿ, ಮಾಡುವೇನು?
ಅತ್ತೆ, ಆ ಕೆಲಸಕ್ಕೆ ಈಗ ಮಾವನವರು ಇದ್ದಾರಲ್ಲ.
ಏನೋ ಹಳೆಯ ಚೇಷ್ಟ ಮಾಡ್ತಾನೆ. ಮುದುಕರ ಕೆಲಸ ತಂಡ ಎತ್ತಿದಾಗ ಒಲಿ ಮುಂದೆ ಕೂತ್ ಚಿಲ್ಮಿಸಿ ಅದು ನೋಡಿ ನಾನು ಚೇಷ್ಟ ಮಾಡ್ತಾನೆ. ಹ್ಮ್ ಸಾಕು ಹೋಗತ್ರೇನು? ಹ್ಮ್
ಏ ಮನೆಗೆ ಬಂದವರಿಗೆ ಚಾ ತಗೋತೀನೇನು, ಊಟ ಮಾಡ್ತೀನೇನು ಅಂತ ಕೇಳಿದ್ರೆ ಪಾಪ ಅವ್ರೇನ್ ಹೇಳಬೇಕು? ಮಾಡಿಕೊಡ ಹೋಗು ಬೇಗ.
ನೀವು ಎಷ್ಟು ಸಿಟ್ಟಿಗೆ ಹೇಳ್ತೀರಿ? ನನಗರ ರೀತಿ ನೀತಿ ತಿಳಿಯಲು ಸ್ವಲ್ಪ ಏನು? ಒಬ್ಬೊಬ್ಬರು ಚಾ ತಗೋತಾರೆ,
ಒಬ್ಬೊಬ್ಬರು ಕೋಕೋ ತಗೋತಾರೆ.
ಒಬ್ಬೊಬ್ರು ಕೇಟಿ ಕುಡಿಯುತ್ತಾರೆ.
ಅದಕ್ಕೆ ನಾನು ಕೇಳಿದ್ದು. ಚಾಯಕ್ಕೆ ಊಟ ನಡೆಯಿರಿ, ಊಟಕ್ಕೆ ನಡೆಯಿರಿ.
ಏನು ಮಾಮ, ಎಲ್ಲವನ್ನು ಅತ್ತೆ ಮಾತನಾಡುತ್ತಾಳೆ, ನೀವು ಒಂದಾದರೂ ಮಾತನಾಡಬಾರದೆ? ಛೇ ಛೇ ಛೇ, ವಿಚಿತ್ರ ಮಾರಾಯ, ನೀವು ವಿಚಿತ್ರ.
ಏನ್ ಮಾತಾಡ್ಬೇಕ್ರಿ? ನಿಮಗೂ ತಿಳಿದ ವಿಷಯ ಅಂದ ಮ್ಯಾಲ ಇವಳನ್ನು ಎಂದು ಮದುವೆ ಆಗೇನಿ ಆಗೇನಿ ನಾ ವಾಕ್ ಸ್ವಾತಂತ್ರ್ಯ ಕಳ್ಕೊಂಡು ಬಿಟ್ಟಿನಿ. ನೀವು ಇನ್ನೊಂದೆರಡು ಹೆಚ್ಚು ಮಾತನಾಡಿದ್ರೆ ತಿಳಿಯಿತು. ಇಲ್ಲಿ ಬೇರೆ ಊಟ ಮಾಡೋಣ.
ಆಗಲಿ ನಡೆ ಮಾಮ.